ಸರ್ಕಾರ ಸಾರ್ವಜನಿಕರ ಪಾಲಿಗೆ, ಬಡವರು ಮತ್ತು ಮಧ್ಯಮ ವರ್ಗದ ಜನರ ಪಾಲಿಗೆ ಸತ್ತೋಗಿದೆ. ಈ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಹತ್ತತ್ರ ಆಗ್ತಾ ಇದೆ. ನೀವು ಹೇಳಿ ಸಾರ್ವಜನಿಕರು, ದಯಮಾಡಿ 2 ವರ್ಷದಲ್ಲಿ ಆಗಿರುವಂತಹ ಅಭಿವೃದ್ಧಿ ಯೋಜನೆಗಳು ಏನು ಅಂತ ದಯಮಾಡಿ ಹೇಳಿ. ಈ ಸರ್ಕಾರ ಬಡವರ ಓಟನ್ನ ಖರೀದಿ ಮಾಡಿಕೊಳ್ಳಿಕ್ಕೆ 5 ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದ್ರು. ಈ ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನ ಹೊಂದಾಣಿಕೆ ಮಾಡಲಿಕ್ಕೆ ಆಗದೆ SC STಗಳ ಅಭಿವೃದ್ಧಿಗಿರ್ತಕ್ಕಂಥ ಹಣವನ್ನ ಬಳಸಿಕೊಂಡು ಗ್ಯಾರಂಟಿ ಯೋಜನೆಗಳನ್ನ ನಡೆಸ್ತಾ ಇದ್ದಾರೆ. SC STಗಳ SCP TSP ಹಣವನ್ನ, ಅಂಗವಿಕಲರ ಹಣವನ್ನ, ಸುಮಾರು 30,000 ಕೋಟಿ ಹಣವನ್ನ ದುರುಪಯೋಗ ಮಾಡಿಕೊಂಡು ಗ್ಯಾರಂಟಿ ಯೋಜನೆಗಳನ್ನ ನಿಭಾಯಿಸ್ತಾ ಇದ್ದಾರೆ. ಈ ಗ್ಯಾರಂಟಿ ಯೋಜನೆಗಳು ಕೂಡ ಕುತ್ಕೊಂಡು ಕುತ್ಕೊಂಡು ನಡೀತಾ ಇದೆ. ಈಗ ಈ ವರ್ಷದಲ್ಲಿ ಗ್ಯಾರಂಟಿ ಯೋಜನೆಗಳಿಗೂ ಹಣವನ್ನ ಹೊಂದಾಣಿಕೆ ಮಾಡ್ಕೊಳ್ಳಕ್ಕಾಗದೆ ಈಗ ಸಾರ್ವಜನಿಕರನ್ನ ಲೂಟಿ ಮಾಡಲಿಕ್ಕೆ ಶುರು ಮಾಡಿದೆ. ಈ 5 ಗ್ಯಾರಂಟಿ ಯೋಜನೆಗಳು ಜಾರಿಗೆ ಬಂದಂತಹ ಅರೆ ತಿಂಗಳಲ್ಲಿ ಸಂಪನ್ಮೂಲ ಸಂಗ್ರಹ ಮಾಡಲಿಕ್ಕೆ ಅವರು ಬಳಸಿಕೊಂಡಂತಹ ಅತ್ಯಂತ ಕೆಟ್ಟ ನೀಚ ಮಾರ್ಗ ಯಾವುದು ಅಂತಂದ್ರೆ ಅಬಕಾರಿ ಬೆಲೆಯನ್ನ ಜಾಸ್ತಿ ಮಾಡಿದ್ರು. ಸಾರ್ವಜನಿಕ ಬಂಧುಗಳಿಗೆ ಗೊತ್ತಿರಲಿ, ಈ ಅಬಕಾರಿ ಇಲಾಖೆಗೆ ಹಣ ಬರ್ತಾ ಇರೋದು 3 ಮತ್ತು 4ನೇ ದರ್ಜೆಯ ಲಿಕ್ಕರ್ಗಳನ್ನ ಕುಡಿತಾರಲ್ಲ, ಅವರಿಂದ ಬರ್ತಾ ಇರೋದು. ಅಬಕಾರಿ ಇಲಾಖೆ ಹೇಳ್ತಾರೆ, ಸುಮಾರು 90% ಆದಾಯ ಬರ್ತಾ ಇರೋದು ಬಡವರು, ಮಧ್ಯಮ ವರ್ಗದವರು ಕುಡಿತಕ್ಕಂಥ ಲಿಕ್ಕರ್ಸ್ ಇಂದ, ಮದ್ಯದಿಂದ. ಇದರ ಬೆಲೆಯನ್ನ ಜಾಸ್ತಿ ಮಾಡಿದ್ರು. ಎಷ್ಟು? 20% ಜಾಸ್ತಿ ಮಾಡಿದ್ರು. 28,000 ಕೋಟಿ ಆದಾಯವನ್ನ ಅಬಕಾರಿ ಬಾಬ್ನಲ್ಲಿ ಸಂಗ್ರಹ ಮಾಡಬೇಕಾಗಿದ್ದಂತ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ 36,000 ಕೋಟಿ ಸಂಗ್ರಹ ಮಾಡಿ ಅಂತ ಹೇಳಿದ್ರು. ಡಿಸೆಂಬರ್ 31, ಜನವರಿ 1 ಒಂದೇ ಒಂದು ರಾತ್ರಿ ಮತ್ತು ಬೆಳಗಾಗೋಷ್ಟೊತ್ತಿಗೆ 480 ಕೋಟಿ ಆದಾಯ ಬಂದಿದೆ ಕುಡಿತದಲ್ಲಿ. ಯಾರ ತಲೆ ಹೊಡೆದಿದ್ದಾರೆ ಸಿದ್ದರಾಮಯ್ಯನವರು? ಬಡವರು, ಮಧ್ಯಮ ವರ್ಗದವರು, ಸಾರ್ವಜನಿಕರ ತಲೆ ಹೊಡೆದು ಗ್ಯಾರಂಟಿಗಳನ್ನ ನಿಭಾಯಿಸ್ತಾ ಇದ್ದಾರೆ. ಸನ್ಮಾನ್ಯ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಬೊಕ್ಕಲ ಬಿಡ್ತಾ ಇದ್ದಿದ್ದೇನು? ಶಕ್ತಿ ಯೋಜನೆಯಿಂದ ಸಾರಿಗೆ ಇಲಾಖೆಗೆ ಶಕ್ತಿ ಬಂದಿದೆ ಅಂತ, ಆದಾಯ ಜಾಸ್ತಿ ಆಗಿದೆ ಅಂತ ಹೇಳಿದ್ರು. ಇದು ಹಸಿ ಹಸಿ ಸುಳ್ಳು ಅಂತ ಈ ಬಾರಿ ಅವ್ರು ಮಾಡಿರ್ತಕ್ಕಂಥ ಬಸ್ ದರ ಏರಿಕೆನೇ ಹೇಳ್ತಾ ಇದೆ. ಎಷ್ಟು ಜಾಸ್ತಿ ಮಾಡಿದ್ದಾರೆ? 15% ಬಸ್ ದರವನ್ನ ಜಾಸ್ತಿ ಮಾಡಿದ್ದಾರೆ. ಬಸ್ಸಲ್ಲಿ ಸಿದ್ದರಾಮಯ್ಯನವ್ರ ಮನೆಯವರು ಓಡಾಡ್ತಾರ? ಬಸ್ಸಲ್ಲಿ ಡಿ.ಕೆ. ಶಿವಕುಮಾರ್ ಮನೆಯವರು ಓಡಾಡ್ತಾರ? ಬಸ್ಸಲ್ಲಿ ರಾಮಲಿಂಗಾರೆಡ್ಡಿ ಮನೆಯವರು ಓಡಾಡ್ತಾರ? ಯಾರ್ರೀ ಓಡಾಡೋದು? ಸಾಮಾನ್ಯ ಜನರು. ಮಹಿಳೆಯರಿಗೆ ಫ್ರೀ ಕೊಟ್ಟಿದ್ದೀರಿ, ಪುರುಷರ ಜೋಬಿಂದ 15-20% ಹೆಚ್ಚುವರಿ ಸಂಗ್ರಹ ಮಾಡ್ತಾ ಇದ್ದೀರಿ. ಅಂದ್ರೆ ಹೆಂಡತಿ 2000 ರೂಪಾಯಿ ಕೊಡ್ಲಿಕ್ಕೆ ಗಂಡನ ಜೋಬಿಂದ ನೀವು ಕಸ್ಕೋತಾ ಇದ್ದೀರಿ ಸಿದ್ದರಾಮಯ್ಯನವರೇ. ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ ಈ ಸರ್ಕಾರಕ್ಕೆ. ಇಲ್ಲಿ ಶೋಕಿ ಮಾಡ್ತಾ ಇರೋರು ಯಾರು ಈ ಸರ್ಕಾರದಲ್ಲಿ ಗೊತ್ತಾ? ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು. ಎಂಎಲ್ಎಗಳ ಗತಿ ಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅಂದ್ರೆ ಮೂರಾ ಬಟ್ಟೆ ಆಗಿದೆ. ಸಾರ್ವಜನಿಕರು ಕ್ಯಾಕರಿಸಿ ಉಗಿತಾ ಇದ್ದಾರೆ. ಇಂತಹ ಒಂದು ದುರಾಡಳಿತವನ್ನ ನಡೆಸ್ತಾ ಇದ್ದೀರಲ್ಲ, ಇದ್ರ ಜೊತೆಗೆ ಭ್ರಷ್ಟಾಚಾರ, ಆತ್ಮಹತ್ಯೆ, ಇದೆಲ್ಲವನ್ನು ನೋಡಿದ್ರೆ ಈ ಆಡಳಿತ ಎಂತಹ ದುರಾಡಳಿತ ನಡೀತಾ ಇದೆ ಅನ್ನೋದನ್ನ ಜನರು ಗಮನಿಸ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಇವತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಬಸ್ ದರ ಏರಿಕೆಯನ್ನ ಸಾಂಕೇತಿಕವಾಗಿ ಇಟ್ಕೊಂಡು ಈ ಸರ್ಕಾರದ ಭ್ರಷ್ಟಾಚಾರ, ದುರಾಡಳಿತ ಇದನ್ನ ಜನರ ಗಮನಕ್ಕೆ ತಂದು ಮುಂದಿನ ದಿನಗಳಲ್ಲಿ ಇವರಿಗೆ ಪಾಠ ಕಲಿಸಿ ಅಂತ ಹೇಳಲಿಕ್ಕೆ ಬಸ್ ದರ ಏರಿಕೆ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಇವತ್ತು. ಬರೀ ಚಾಮರಾಜನಗರ ಅಲ್ಲ, ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ವಿರೋಧ ಪಕ್ಷವಾಗಿ ಆಡಳಿತ ಪಕ್ಷ ಮಾಡ್ತಕ್ಕಂಥ ದುರಾಡಳಿತವನ್ನ ಪ್ರತಿ ದಿನ, ಪ್ರತಿ ಕ್ಷಣ ಜನರ ಗಮನಕ್ಕೆ ತರ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಆ ಕರ್ತವ್ಯವನ್ನ ನಾವು ಮಾಡ್ತಾ ಇದ್ದೀವಿ.